ನಮಸ್ಕಾರ, JANA DANI ವಾಹಿನಿಗೆ ಸ್ವಾಗತ. ನಮ್ಮ ಜೊತೆಗೆ ರಾಮ್ ಪ್ರಸಾದ್ ಅವರು ಇದ್ದಾರೆ. ರಾಮ್ ಪ್ರಸಾದ್ ಅವರ ಒಂದು ಸಂಸ್ಥೆ ಅಗಮ್ಯ ಅನ್ನುವಂಥದ್ದು. ಈ ಸಂಸ್ಥೆಯ ಮೂಲಕ ಅವರು ನೈಸರ್ಗಿಕ ಉತ್ಪನ್ನಗಳನ್ನು ಒಂದು ಸರಬರಾಜು ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಈ ಸಂಸ್ಥೆಯ ಮೂಲಕ ಅತ್ಯಂತ ಆರೋಗ್ಯಕರವಾದಂಥ ಪದಾರ್ಥಗಳು ಅವುಗಳನ್ನು ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ ರಾಜ್ಯದಾದ್ಯಂತ, ಬೆಂಗಳೂರಿನಲ್ಲಿ ವಿಶೇಷವಾಗಿ ಮತ್ತು ರಾಜ್ಯದ ಎಲ್ಲ ಕಡೆ ಕೂಡ ಇವರ ಒಂದು ಉತ್ಪನ್ನಗಳು ಲಭ್ಯ ಇರುವಂಥದ್ದು. ಈ ಉತ್ಪನ್ನಗಳ ವೈಶಿಷ್ಟ್ಯತೆ ಏನು, ಈ ಒಂದು ಉತ್ಪನ್ನಗಳ ಹಿನ್ನೆಲೆ ಏನು, ಇವುಗಳಿಂದ ಆರೋಗ್ಯಕ್ಕೆ ಯಾವ ರೀತಿ ಅನುಕೂಲ ಆಗುತ್ತೆ ಮತ್ತು ಇವುಗಳ ಬೆಲೆ ಹೇಗಿರುತ್ತೆ, ಇದು ಎಲ್ಲಿ ಲಭ್ಯ ಆಗುತ್ತೆ, ಈ ರೀತಿ ಎಲ್ಲ ವಿಷಯಗಳನ್ನು ನಮ್ಮ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ಸ್ವತಃ ರಾಮ್ ಪ್ರಸಾದ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಅಗಮ್ಯ ಸಂಸ್ಥೆ ಮೂಲಕ ಒಂದು ನೈಸರ್ಗಿಕ ಉತ್ಪನ್ನಗಳನ್ನು ನೀವು ಸರಬರಾಜು ಮಾಡ್ತಾ ಇದ್ದೀರಾ. ಇದುಗಳ ಮಹತ್ವ ಏನು, ಈ ಉತ್ಪನ್ನಗಳ ಮಹತ್ವ ಏನು, ಇದು ಹೇಗಿರುತ್ತೆ, ಇದನ್ನು ಹೇಗೆ ತಯಾರು ಮಾಡ್ತಾರೆ, ಇದರಿಂದ ಜನರಿಗೆ ಆರೋಗ್ಯಕ್ಕೆ ಹೇಗೆ ಅನುಕೂಲ ಆಗುತ್ತೆ ಮತ್ತು ಇವುಗಳ ಬೆಲೆ ಹೇಗಿರುತ್ತೆ ಅಂತ.
ಇದು ನಾನು ಅಗಮ್ಯ ಎಂಟರ್ಪ್ರೈಸಸ್ಸಿಂದ ಪ್ರಾಡಕ್ಟ್ನ ಸೇಲ್ ಮಾಡ್ತಾ ಇರೋದು ಸೋಪ್ಸು ಮತ್ತು ಶಾಂಪೂಸು ಇರುತ್ತೆ, ಮತ್ತು ಹೋಮ್ ಕ್ಲೀನಿಂಗ್ ಪ್ರಾಡಕ್ಟ್ಸ್ ಇದೆಲ್ಲ ಇರುತ್ತೆ. ಸೋಪ್ಸ್, ಶಾಂಪೂಸ್ ಯಾವುದೇ ಪ್ರಾಡಕ್ಟ್ಸ್ ತೊಗೊಂಡ್ರು ನನ್ನ ಹತ್ರ ಎಲ್ಲವುದು ಕೆಮಿಕಲ್ ಫ್ರೀ ಇರುತ್ತೆ. ಸೊ ಸೋಪ್ಸ್ ಇರ್ಬೋದು, ಶಾಂಪೂಸ್, ಸೋಪ್ಸಲ್ಲೇ 10 ವೆರೈಟಿ ಸೋಪ್ಸ್ ಇರುತ್ತೆ. ನಿಮ್ಮ ಸ್ಕಿನ್ಗೆ ಯಾವ ಥರದ್ದು ಬೇಕೋ ಆ ಸ್ಕಿನ್ಗೆ ಯೂಸ್ ಆಗುವಂಥ ಪ್ರಾಡಕ್ಟ್ಸು. ನಿಮ್ಗೆ ಯಾವುದೇ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಶಾಂಪೂಸು ಅಷ್ಟೇ, ನಿಮ್ಮ ಹೇರ್ ಕ್ಲೀನಿಂಗಿಗೆ ಬೇಕಾದಂಥ ಶಾಂಪೂಸ್ ಇರ್ಬೋದು, ಅದೆಲ್ಲ ಯಾವುದೂ ಕೆಮಿಕಲ್ಸ್ ಇರೋದಿಲ್ಲ. ಶೀಗೆಕಾಯಿ ಶಾಂಪು, ಮೊರಿಂಗಾ ಶಾಂಪು, ನಿಮ್ಮ ಡ್ಯಾಂಡ್ರಫ್ ಪ್ರಾಬ್ಲಮ್ಸ್ಗೆ ಶೀಗೆಕಾಯಿ ಶಾಂಪು ಇರುತ್ತೆ. ಮೊರಿಂಗಾ ಶಾಂಪು ಇದು ನಿಮ್ಮ ಹೇರ್ ಫಾಲ್ಗೆ ಇದಕ್ಕೆಲ್ಲ ಯೂಸ್ ಆಗೋವಂಥ ಪ್ರಾಡಕ್ಟ್ಸ್. ಹಾಗೆ ಇದೆಲ್ಲ ಅದಕ್ಕೂ ಆಯಿಲ್ ಬೇಸ್ಡ್ ಇರುತ್ತೆ, ಯಾವುದಕ್ಕೂ ಬೇಸಿಕ್ ಆಯಿಲಿಂದನೇ ಮಾಡಿರೋತಕ್ಕಂಥದ್ದು. ಯಾವುದ್ರಲ್ಲೂ ಏನು ಅದರಲ್ಲಿ ನ್ಯಾಚುರಲ್ ಆಯಿಲ್ ತೊಗೊಂಡು ಮಾಡಿ, ಕೋಲ್ಡ್ ವುಡ್ ಪ್ರೆಸ್ಡ್ ಆಯಿಲ್ಸ್ ತೊಗೊಂಡು ಮಾಡಿರ್ತಕ್ಕಂಥದ್ದು. ಹಾಗೆ ಹೋಮ್ ಕ್ಲೀನಿಂಗ್ ಪ್ರಾಡಕ್ಟ್ಸ್ ಕೂಡ ಇದೆ. ಹೋಮ್ ಕ್ಲೀನಿಂಗ್ ಪ್ರಾಡಕ್ಟ್ಸಲ್ಲಿ ನಿಮಗೆ ಸರ್ಫೇಸ್ ಕ್ಲೀನರ್ ಪ್ರಾಡಕ್ಟ್ಸ್ ಇದೆ, ಫ್ಯಾಬ್ರಿಕ್ ವಾಶ್ ಇದೆ, ಮತ್ತು ಟಾಯ್ಲೆಟ್ ಕ್ಲೀನರು, ಡಿಶ್ ವಾಶು, ಹೀಗೆ ಅದು ಕೂಡ ಯಾವುದಕ್ಕೂ ಕೆಮಿಕಲ್ಸ್ ಇರಲ್ಲ. ನೀವು ಅದನ್ನು ಯೂಸ್ ಮಾಡಿದ ನೀರನ್ನ ನೀವು ಗಿಡಗಳಿಗೆ ಹಾಕ್ಬೋದು, ಅಷ್ಟು ಕೆಮಿಕಲ್ ಫ್ರೀ ಇರುತ್ತೆ. ಸೊ ನಮ್ಮದರ ಪ್ರಾಡಕ್ಟ್ಸಲ್ಲಿ ಇದಕ್ಕೆ ಇದೆಲ್ಲ ಪ್ರಾಡಕ್ಟ್ಸು, ಈ ಹೋಮ್ ಕ್ಲೀನಿಂಗ್ ಪ್ರಾಡಕ್ಟ್ಸು ಕೂಡ ಶೀಗೆಕಾಯಿ ಮತ್ತು ರೀಟಾನೆಟ್ ಬೇಸ್ಡೇ ಇರುತ್ತೆ. ರೀಟಾನೆಟ್ ಅಂದರೆ ಅಂಟವಾಳ ಅಂತ ಹೇಳ್ತಾಯಿದ್ರು, ಅದ್ರ ಬೇಸ್ಡೇ ಇರುತ್ತೆ. ಈ ಥರ ಪ್ರಾಡಕ್ಟ್ಸ್ ಎಲ್ಲ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಇದ್ರದ್ದು ಒಂದು ವಿಶೇಷತೆ ಇದೆ ಇದರಲ್ಲಿ. ಇದು ಸುವರ್ಣ ದೀಪ ಅಂತ ಹೇಳಿ, ಇದರಲ್ಲಿ ಇದು ಎಲ್ಲದು ಮೆಟಲ್ ಇರುತ್ತೆ. ಇದು ಮಾತ್ರ ಇಲ್ಲಿ ಮೂರು ಕಡೆ ಮಾತ್ರ ತಾಮ್ರದ, ಇದು ಫುಲ್ ಬ್ರಾಸ್ ಇರುತ್ತೆ. ಸೊ ಈ ಪ್ರಾಡಕ್ಟ್ಸ್ ಎಲ್ಲ ಬ್ರಾಸ್ ಇರುತ್ತೆ. ಸೊ ಇದರಲ್ಲಿ ವಿಶೇಷತೆ ಏನು ಅಂತಂದರೆ, ಮುಂದ್ಗಡೆ ಶ್ರೀಚಕ್ರ ಇದೆ, ಈ ಕಡೆ ಅಷ್ಟಮಂಗಳ ಇದಿದೆ. ಸೊ ಇದರಲ್ಲಿ ಏನು ಅಂತಂದರೆ, ನಿಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜೀಸ್ ಕಡಿಮೆ ಇತ್ತು ಅಂತಂದರೆ ಇದನ್ನು ಹಚ್ಚಿಡೋದ್ರಿಂದ, ಇದರ ಕೆಳಗಡೆ ದೀಪ ಇದೆ, ಈ ದೀಪ ಹಚ್ಚಿಟ್ಟು ಇದರ ಮೇಲ್ಗಡೆ ಇದೊಂದು ಪ್ಲೇಟ್ ಇರುತ್ತೆ, ಇಲ್ಲಿ ಸ್ಟೈನ್ಲೆಸ್ ಸ್ಟೀಲ್ ಪ್ಲೇಟ್. ಇದರ ಮೇಲೆ ಪಚ್ಚಕರ್ಪೂರ ಮಾತ್ರ ಹಾಕಬೇಕು. ಪಚ್ಚಕರ್ಪೂರ ಹಾಕೋದ್ರಿಂದ ಮನೆಯಲ್ಲಿರೋ ನೆಗೆಟಿವ್ ಎನರ್ಜೀಸ್ ಎಲ್ಲ ಹೋಗುತ್ತೆ ಅನ್ನೋ ಒಂದು ಇದು ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರೋ ಅಂಥದ್ದು, ತುಂಬ ಆರ್ಥೋಡಾಕ್ಸ್ ಆಗಿ ಮಾಡಿರತಕ್ಕಂಥ ಪ್ರಾಡಕ್ಟ್ ಇದು. ಹೀಗೆ ನನ್ನ ಹತ್ರ ಪ್ರಾಡಕ್ಟ್ಸು ಈ ಸಿಗೋದೆಲ್ಲ ಎಲ್ಲ ಹರ್ಬಲ್ ಇರುತ್ತೆ, ಯಾವುದು ಕೆಮಿಕಲ್ ಇಲ್ದಲೇ ಇರೋ ಪ್ರಾಡಕ್ಟ್ಸು. ನನ್ನನ್ನು ನೀವು 9019562356 ಕನೆಕ್ಟ್ ಮಾಡ್ಕೋಬೋದು.
ಈ ಪ್ರೈಸ್ ಎಲ್ಲ ಹೇಗೆ?
ಇದರ ಪ್ರೈಸ್ ಎಲ್ಲ ಸ್ವಲ್ಪ ಪ್ರೀಮಿಯಮ್ ಆಗಿರುತ್ತೆ. ಲೈಕ್ ಈಗ ಸೋಪ್ಸ್ ಎಲ್ಲ 75 ರುಪೀಸಿಂದ 160 ರುಪೀಸ್ ತನಕ ಇದೆ. ಶಾಂಪೂಸ್ ಎಲ್ಲ 370 ರುಪೀಸ್, 400 ರುಪೀಸ್ ಇದೆ. ಈ ಕ್ಲೀನಿಂಗ್ ಪ್ರಾಡಕ್ಟ್ಸ್ ಎಲ್ಲ ನಾರ್ಮಲ್ ಪ್ರೈಸ್ಗೆ ಏನಿದೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇರ್ಬೋದು ಅಥವಾ ಅದೇ ರೇಟಲ್ಲೇ ಇರ್ಬೋದು.
ಇದು ಬಲ್ಕಲ್ಲೂ ಸಿಗುತ್ತೆ,
ಬಲ್ಕಲ್ಲೂ ಸಿಗುತ್ತೆ. ನನಗೆ ಡಿಸ್ಟ್ರಿಬ್ಯೂಷನ್ಸ್ ಬೇಕು. ಇಲ್ಲಿ ಬ್ಯಾಂಗ್ಳೂರ್ನಲ್ಲಿ ಡೀಲರ್ಸ್ ನೋಡ್ತಾ ಇದ್ದೀವಿ ನಾವು. ಸೊ ಯಾರ ಡೀಲರ್ಸ್ ಯಾರಿಗಾರು ಇಂಟ್ರೆಸ್ಟ್ ಇತ್ತು ಅಂತಂದರೆ ನನ್ನ ಹತ್ರ ಕನೆಕ್ಟ್ ಮಾಡಿಕೊಂಡ್ರೆ ನೀವು ನನ್ನ
ರಿಟೇಲ್ ಬಂದರೆ ಸೇಲ್.
ಸೇಲ್ ಮಾಡೋಣ. ಡೀಲರ್ಸ್ ಮಾತ್ರ ಸೇಲ್ ಮಾಡ್ತಾಯಿದ್ದೀವಿ. ಇಲ್ಲಿ ಯಾವುದೇ ಶಾಪ್ಸಲ್ಲಿ ನಾವು ಸದ್ಯಕ್ಕೆ ಎಲ್ಲೂ ಇಟ್ಟಿಲ್ಲ. ಡೀಲರ್ಸ್ ನೋಡ್ತಾ ಇದ್ದೀವಿ, ಏರಿಯಾ ವೈಸ್ ಡೀಲರ್ಸ್ ನೋಡ್ತಾ ಇದ್ದೀವಿ. ಯಾರಿಗಾರು ಇಂಟ್ರೆಸ್ಟ್ ಇತ್ತು ಅಂತಂದರೆ ಅದನ್ನ ಕನೆಕ್ಟ್ ಮಾಡ್ಕೊ.
Thank you sir.
Thank you sir.
ಇದು ರಾಮ್ ಪ್ರಸಾದ್ ಅವ್ರ ಮಾತು. ಅಗಮ್ಯ ಸಂಸ್ಥೆಯ ಮೂಲಕ ನೈಸರ್ಗಿಕವಾದ ಉತ್ಪನ್ನಗಳನ್ನು ತಲುಪಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದರ ಜೊತೆಗೆ ಬಹಳ ಒಂದು ಆರ್ಥೋಡಕ್ಸ್ ಆಗಿರುವಂಥ ಒಂದು ಧಾರ್ಮಿಕ ಹಿನ್ನೆಲೆ ಇರುವಂಥದ್ದು ಮತ್ತು ಮನೆಗಳಲ್ಲಿ ಒಂದು ಪಾಸಿಟಿವ್ ಎನರ್ಜಿಯನ್ನು ಸೃಷ್ಟಿ ಮಾಡುವಂಥ ಒಂದು ದೀಪ ಇರ್ಬೋದು, ಹೀಗೆ ವಿಭಿನ್ನವಾದಂಥ ಉತ್ಪನ್ನಗಳನ್ನು ಅವರು ತಲುಪಿಸ್ತಾರೆ. ಇವರಿಗೆ ಡೀಲರ್ಸ್ ಕೂಡ ಒಂದು ರಿಕ್ವೈರ್ಮೆಂಟ್ ಇದೆ. ಈ ಥರದ ಉತ್ಪನ್ನಗಳು ಬೇರೆ ಅಂಗಡಿಗಳಲ್ಲಿ, ಗ್ರಂಥಿಗೆ ಅಂಗಡಿಗಳಲ್ಲಿ ಕೂಡ ಸಿಗೋದಿಲ್ಲ. ಹೀಗಾಗಿ ಇವರು ದೂರವಾಣಿ ಮೂಲಕನೇ ಸಂಪರ್ಕ ಮಾಡಿದರೆ ಅವರು ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ರಾಜ್ಯದ ಯಾವುದೇ ಕಡೆ ಆದರೂ ಕೂಡ ಇದನ್ನು ತಲುಪಿಸುವಂಥ ಒಂದು ಮೆಕ್ಯಾನಿಸಮ್ ವ್ಯವಸ್ಥೆಯನ್ನು ಅವ್ರು ಮಾಡ್ಕೊಂಡಿದ್ದಾರೆ. ರಾಮ್ ಪ್ರಸಾದ್ ಅವರ ಈ ಒಂದು ಪ್ರಯತ್ನ ಏನಿದೆ, ಇದರ ಪ್ರಯೋಜನವನ್ನು ಎಲ್ಲರೂ ಪಡಿಬೇಕಂತುವಂಥ ಒಂದು ಮಾತನ್ನೇ ಹೇಳ್ತಾ, ಜನಧನಿ ವಾಹಿನಿಗಾಗಿ ಜಯತೀರ್ಥ ಅವ್ರ ಜೊತೆಗೆ ನಾನು ಹನುಮೇಶ್ ಕೆ ಯಾವಗಲ್.